ಆದರ ನನಗೇನಾರ ಅಂತಾರ. ಕಾರುಣ್ಯ ಕರಿದಿನ ಕೊಂತು ಬಾಯಿ ಹಾಕತ್ತಾಳ ಕಣ್ಣೀರ. ಹುಟ್ಟಿದ ಊರಿಗೆ ಹೋದರ ನನಗೇನಾರ ಅಂತಾರ. ಕಾರುಣ್ಯ ಕರಿದಿನ ಕೊಂತು ಬಾಯಿ ಹಾಕತ್ತಾಳ ಕಣ್ಣೀರ.
ಅತ್ತಿಯ ಮಾತಿಗೆ ಪರಕತಂದಿರಿ ನೀ ಎಂತ ಪಾಮರ. ಅತ್ತಿಯ ಮಾತಿಗೆ ಪರಕತಂದಿರಿ ನೀ ಎಂತ ಪಾಮರ. ಚಿಂತ ಸಿಟ್ಟಿಲೆ ಹೇಳ್ತಾನು ಮಾಡೋದಿಲ್ಲ ಸಂಸಾರ, ಮಾಡೋದಿಲ್ಲ ಸಂಸಾರ. ಹುಟ್ಟಿದ ಊರಿಗೆ ಹೋದರ ಏನಾರ ಅಂತಾರ. ಕಾರುಣಿಕರಿದಿನ ಕೊಂತ ಬಾಯಿ ಹಾಕತ್ತಾಳ ಕಣ್ಣೀರ.
ಅತ್ತಿಯ ಮಾತಿಗೆ ಪರಕ ತಂದಿದೆ ನೀ ಅಂತ ಪಾಮರ. ಪತಿಯ ಮಾತಿಗೆ ಪರಕ ತಂದಿದೆ ನೀ ಅಂತ ಪಾಮರ. ಬಿಯನಿಸಿದ ಸಿಟ್ಟಿಲೆ ಹೇಳತನ ಮಾಡುವುದಿಲ್ಲ ಸಂಸಾರ, ಆ ಮಾಡುವುದಿಲ್ಲ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನಗೇನಾರ ಅಂತಾರ. ಕಾರುಣ್ಯ ಕರಿದಿನ ಕೊಂತು.
ಬಾಯಿ ಹಾಕುತ್ತಾಳ ಕಣ್ಣೀರ.
ಪತಿಯ ಮಾತಿಗೆ ಪರಿಕಟಂದಿರಿ ನೀ ಎಂತ ಪಾಮರ. ಪತಿಯ ಮಾತಿಗೆ ಪರಿಕಟಂದಿರಿ ನೀ ಎಂತ ಪಾಮರ. ಬೀಳಣಿಸಿದ್ದ ಸಿಟ್ಟಿಲೆ ಹೇಳತಾನು ಮಾಡೋದಿಲ್ಲ ಸಂಸಾರ, ಮಾಡೋದಿಲ್ಲ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನಗೇನಾರ ಅಂತಾರ. ಕಾರುಣ್ಯ ಕರೆದಿನ ಕೊಂತು ಬಾಯಿ ಹಾಕತ್ತಾಳ ಕಣ್ಣೀರ.
ಸಾವಿರ ಮಂದ್ಯಾಗ ಸಾರಿ ಹೇಳತನ ಬಿಳಿಯಣಿಸಿದ್ದ ಸೂರ. ಗಂಡನ ಮಾತಿಗೆ ಗೌರವ ಕೊಟ್ಟಿಲ್ಲ ತಿರಗಂತ ಊರ. ಕೊಂತು ಬಾಯಿ ಹಾಕುತ್ತ ಉಸಿರ ತೋರು ಮಮಕಾರ. ಕಾಲಿನ ಧೂಳಾಗಿ ಇರುತ್ತೇನೆ ನಾನು, ಮಾಡುವುದಿಲ್ಲ ತಕರಾರ. ಗಂಡನ ಮನೆಯ ಬಿಟ್ಟು ಹೋದ ಮ್ಯಾಲ ನನಗ್ಯಾರ ಸಾರ. ಹಾದಿಗೆ ಬಿದ್ದು ಪರಿ ಪರಿ ಕೇಳ್ತಾಳ ಮಾಡಲಿ ಹೆಂಗ. ಎಷ್ಟು ಹೇಳಿದರು ಕರುಣೆ ಬರಲಿಲ್ಲ ನಂದೆಂತ ಹಣೆ ಬಾರ ಕಾಯಮ ಸೋಮಾರ. ಹುಟ್ಟಿದ ಊರಿಗೆ ಹೋದರ ನನಗೇನಾರ ಅಂತಾರ. ಕಾರುಣ್ಯ ಕರಿದಿನ ಕೊಂತು ಹಾಕುತ್ತಾಳ ಕಣ್ಣೀರ.
ಪತಿಯ ಮಾತಿಗೆ ಪರಿಕಟಂದಿರಿ ನೀ ಎಂತ ಪಾಮರ.
ಓಹೋ.
ಮಾತಿಗೆ ಪರಿಕ ತಂದಿದಿ ನೀ ಎಂತ ಪಾಮಾರ. ಬಿಳಿಯಾಡಿ ಚಿತ್ತ ಸಿಟ್ಟಿಲೆ ಹೇಳತನ ಮಾಡುವುದಿಲ್ಲ ಸಂಸಾರ, ಮಾಡುವುದಿಲ್ಲ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನಗೇನಾರ ಅಂತಾರ. ಕಾರುಣಿ ಕರಿದಿನ ಕೊಂತು ಬಾಯಿ ಹಾಕತಾಳ ಕಣ್ಣೀರ.
ಸಾವಿರ ಮಂದ್ಯಾಗ ಸಾರಿ ಹೇಳತಾನ ಬಿಳಿಯನ ಸಿದ್ಧ ಸೂರ. ಗಂಡನ ಮಾತಿಗೆ ಗೌರವ ಕೊಟ್ಟಿಲ್ಲ ತಿರಗಂತ ಊರ. ಏ ಕೊಂತು ಬಾಯಿ ಹಾಕುತ್ತ ಉಸಿರ ತೋರು ಮಮಕಾರ. ಕಾಲಿನ ಧೂಳಾಗಿ ಇರ್ತೀನಿ ನಾನು, ಮಾಡುವುದಿಲ್ಲ ತಕರಾರ. ಗೌಡನ ಮನೆಯ ಬಿಟ್ಟ ಹೋದ ನನಗ್ಯಾರ ಆಸರ. ಕಾಲಿಗೆ ಬಿದ್ದು ಪರ್ಪರ ಕೇಳ್ತಾಳ ಮಾಡಲಿ ಹೆಂಗಾರ. ಎಷ್ಟು ಹೇಳಿದರು ಕರುಣೆ ಬರಲಿಲ್ಲ ನಂದೆಂತ ಹಣೆ ಬಾರ. ಅಯ್ಯಮ್ಮ ಸೋಮಾರ. ಹುಟ್ಟಿದ ಊರಿಗೆ ಹೋದರ ನನಗೇನಾರ ಅಂತಾರ. ಕಾರುಣ್ಯ ಕರೆದನ ಕುಂತು ಬಾಯಿ ಹಾಕುತ್ತಾಳ ಕಣ್ಣೀರ.
ಪತಿಯ ಮಾತಿಗೆ ಪರಿಕ ತಂದಿದಿ ನೀ ಎಂತ ಪಾಮಾರ. ಮಾತಿಗೆ ಪರಿಕ ತಂದಿದಿ ನೀ ಎಂತ ಪಾಮಾರ. ಮಾಡುವುದಿಲ್ಲ ಸಂಸಾರ, ಮಾಡುವುದಿಲ್ಲ ಸಂಸಾರ. ಹುಟ್ಟಿದ ಊರಿಗೆ ಹೋದರ ಏನಾರ ಅಂತಾರ. ಕಾರುಣ್ಯ ಕರಿದಿನ ಕೊಂತು ಬಾಯಿ ಹಾಕತಾಳ ಕಣ್ಣೀರ.
ಸಿಟ್ಟಿನ ಸಿದ್ಧ ಸಿಡದಂಗ ಮದ್ದ ಮಾಡಿದ ನಿರ್ಧಾರ. ಏ ಮಾನುಳ್ಳ ಮಂದ್ಯಾಗ ಮರ್ಯಾದೆ ಕೊಟ್ಟಿಲ್ಲ ತೊಟ್ಟ ರೂಪ ಉಗ್ರ. ಏ ಕಾರುಣ್ಯ ಕರಿ ಚಟ್ಟನ ಚೀರಿ ಮಧ್ಯಾಹ್ನ ಟೈಮ ಬಾರ. ಹೇಳಿದರು ದೈವ ಕೇಳಲಿಲ್ಲ ಜೀವ ಮಾರಿ ತುಂಬ ಬೆವರ. ಬಂದಿದ್ದು ಬರಲಿ ದೈವನಿರಲಿ ನೆನೆತಾಳ ಮನೆ ದೇವ್ರ. ಮಾಡ್ಯಾಳ ವಿಚಾರ. ತಲೆ ತುಂಬ ಸೆರಗ ಬಂಗಾರ ಹಣೆ ಮ್ಯಾಗ ಹಾಕುತ್ತ ಉಸಿರ ಬಿಟ್ಟಳ ಬೆವರಿಗೆ ಊರ. ಹುಟ್ಟಿದ ಊರಿಗೆ ಹೋದರ ನನಗೇನಾರ ಅಂತಾರ. ಕಾರುಣ್ಯ ಕರಿನ ಕೊಂಕು ಬಾಯಿ ಹಾಕತಾಳ ಕಣ್ಣೀರ.
ಮಾಡುವುದಿಲ್ಲ ಸಂಸಾರ, ಮಾಡುವುದಿಲ್ಲ ಸಂಸಾರ.
ಹುಟ್ಟಿದ ಊರಿಗೆ ಹೋದರ
ನನಗೇನಾರ ಅಂತಾರ.
ಕಾರುಣ್ಯ ಕರೆಯರ ಕೊಂಕ ಬಾಯಿ
ಹಾಕತಾಳ ಕಣ್ಣೀರ.
ಸಿಟ್ಟಿನ ಸಿದ್ಧ ಸಿಟ್ಟಿನ ಸಿದ್ಧ ಸಿಡದಂಗ ಮದ್ದ ಮಾಡಿದ ನಿರ್ಧಾರ. ಏ ಮಾನುಳ್ಳ ಮಂದ್ಯಾಗ ಮರ್ಯಾದೆ ಕೊಟ್ಟಿಲ್ಲ ತೊಟ್ಟ ರೂಪ ಉಗ್ರ. ಏ ಕಾರುಣ್ಯ ಏ ಕಾರುಣ್ಯ ಏ ಕಾರುಣ್ಯ ಕರೆ ಚಟ್ಟನ ಚೀರಿ ಮಧ್ಯಾಹ್ನ ಟೈಮ ಬಾರ. ಹೇಳಿದರ ದೈವ ಕೇಳಲಿಲ್ಲ ಜೀವ ಮಾರಿ ತುಂಬ ಬೆವರ. ಬಂದಿದ್ದು ಬರಲಿ ದೈವವಿರಲಿ ನನ್ನ ಮನದೇವರ. ನಾಗರಣದ ಮನದಾಗ ಮಾಡ್ಯಾಳ ವಿಚಾರ. ತಲೆ ತುಂಬ ಸೆರಗ ಬಂಗಾರ ಹಣಿ ಮ್ಯಾಗ ಹಾಕುತ್ತ ಉಸಿರ ಬಿಟ್ಟಳ ದೇವ್ರಿಗೆ ಊರ. ಹುಟ್ಟಿದ ಊರಿಗೆ ಹೋದರ ನನಗೇನಾರ ಅಂತಾರ. ಕಾರಣ ಕರೆನ ಕೊಂಕು ಬಾಯಿ ಹಾಕುತ್ತಾಳ ಕಣ್ಣೀರ.
ಯಾಕೆ ತರ್ಬಿದ್ರಿವ?
ಅದಕ್ಕೆ ಮುದುಕು ಅಣ್ಣ ಮಹಾತ್ಮರಾಗಿರ್ತಕ್ಕಂಥವ್ರು ಮಾತಿನೊಳಗೊಂದು ಮಾತು ಹೇಳ್ಯಾರ.
ಹಾ ಹೇಳ್ರಿ. ಏನತ್ರಿವ?
ಯಾರೇನು ಮಾಡುವರು ಯಾರಿಂದಲೇ ಏನಾಗುವುದು, ಯಾರೇನು ಮಾಡುವರು ಯಾರಿಂದಲೇ ಏನಾಗುವುದು.
ಏನಾಗುವುದು? ಹೌದು
ಪೂರ್ವ ಜನ್ಮದ ಇದೇ ಕರ್ಮಗಳು ನಿನ್ನ ಬೆನ್ನ ಬಿಡದಿದ್ದಾಗ ಇದೀ ಗಂಜಿ ಕಾಡಿನಲ್ಲಿ ಸೇರಿದರೆ ಹುಲಿ ತಿನ್ನದೆ ಬಿಡದಯ್ಯ, ಹುಲಿ ಗಂಜಿ ಹೊತ್ತಿನಲ್ಲಿ ಸೇರಿದರೆ ಸರ್ಪ ಕಚ್ಚದೆ ಬಿಡದಯ್ಯ, ಸರ್ಪ ಕಂಜಿ ಭವದಳು ಬಂದರೆ ನೀ ಮಾಡಿದ ಪಾಪ ಕರ್ಮಗಳು ನಿನ್ನ ತಿನ್ನದೆ ಬಿಡದಯ್ಯ.
ಹೌದು, ಬಿಡದಯ್ಯ. ಹೌದು
ಚೆನ್ನ ಮಲ್ಲಿಕಾರ್ಜುನ ದೇವ, ಚೆನ್ನ ಮಲ್ಲಿಕಾರ್ಜುನ ದೇವ ಅಂತ ಹೇಳಿ ಅಕ್ಕ ಮಹಾದೇವಿ ಹನ್ನೆರಡನೇ ಶತಮಾನದೊಳಗ ಹೇಳಿರ್ತಕ್ಕಂತ ಮಾತೈತಿ.
ಹೌದು, ಹೇಳ್ಯಾರಲ್ರಿವ.
ಅದಕ್ಕೆ ಇರ್ಲಿ ತಮ್ಮ,
ಹಾ, ಏನ್ ಮಾಡ್ಬೇಕಂತ ಮಾಡಿರಿ?
ಬಾಳೆನ ಮಾತಾಡಿ ಬಾಳ ಹೇಳಿ ದೈವಕ್ಕ ವಜ್ಜಾಗು ದಗದ ಮಾಡೋದು ಬೇಡ.
ಹೌದು.
ಅದಕ್ಕೆ ಇಲ್ಲಿ ಕೂಡಿರ್ತಕ್ಕಂತ
ಹ,
ನನ್ನ ಅಪ್ಪನ ಬಳಗಕ್ಕೂ ನನ್ನ ಅವ್ವನ ಬಳಗಕ್ಕೂ
ಏನ್ ಮಾಡ್ಬೇಕಂತ ಮಾಡಿರಿ?
ಈ ಗ್ರಾಮದಿಂದ ನೆರೆ ಹೊರೆ ಹಳ್ಳಿನಿಂದ ಡೊಳ್ಳಿನ ಪದ್ಯಗಳನ್ನ ಕೇಳಲಿಕ್ಕೆ ಬಂದಿರತಕ್ಕಂತ ಕಲಾ ಪ್ರೇಮಿಗಳಿಗೂ ಕಲಾ ರಸಿಕರಿಗೂ ಶರಣ ಸಂತರಿಗೂ ಜಟ್ಟ ಮಠದವರಿಗೂ ತಾಯಿ ಕೆಂಚವನಂತ ತಾಯಿ ಬಳಗಕ್ಕೂ ತಂದೆ ಬರಮನಂತ ತಂದೆ ಬಳಗಕ್ಕೂ ನನ್ನ ವೀರ ಶೂರ ಸಂಗೊಳ್ಳಿ ರಾಯಣ್ಣನಂತ ಅಣ್ಣನ ಬಳಗಕ್ಕೂ ಕೂಡ ಕಲಬುರಗಿ ನಂದಿನಿ ಸಂಘದ ವತಿಯಿಂದ
ಹೌದು ಹೌದು ಹೌದು, ಖರೆ ಅದ ಮಾತ. ಏನು ಮಾಡ್ಬೇಕಂತ ಮಾಡಿರಿ?
ಕರಜೋಡಿ ಹಾಡ್ಲಿಕ್ಕೆ ಬಂದಿರತಕ್ಕಂತ ಕಲಾವಿದರಿಗೆ ಕೂಡ ಕಲಬುರಗಿ ಸಂಘದ ವತಿಯಿಂದ ಒಂದು ಸಾರಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಅದಕ್ಕೆ ಯಾವ ನನ್ನ ಅಜ್ಞಾನ ಎನ್ನುವಂತ ಕತ್ತಲ ಹೊಡೆದಾಡಿ
ಸಲ್ಲಿಸುತ್ತ ಹೌದು, ಯಾರು
ಸುಜ್ಞಾನ ಅನ್ನುವಂತ ಬೆಳಕಿಗೆ ತಂದಿರ್ತಕ್ಕಂಥ ಮೇಲಾಗಿ ನನ್ನ ಮ್ಯಾಲಿಗೆ ಗುರುಗಳಾಗಿರ್ತಕ್ಕಂಥ ಕೇದಾರ ಮಾಸ್ತರ ಪಾದಕ್ಕೂ ಕೂಡ, ಕೇದಾರ ಮಾಸ್ತರಿಗೂ ಕೂಡ ಒಂದು ಸಾರಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಅದಕ್ಕ ಯಾಕಪ್ಪ ಅಂತಂದ್ರ ಆ ನಮ್ಮ ಅವ್ವನ ಬಳಗ ಹೆಂಗ ಕೂತೈತಿಪ್ಪ ಅಂತಂದ್ರ, ನಮ್ಮ ಅವ್ವನ ಬಳಗ ಹೆಂಗ ಕೂತೈತಿಪ್ಪ ಅಂತಂದ್ರ ಸೇಮ್ ಹೇಮರೆಡ್ಡಿ ಮಲ್ಲಮ್ಮ ಗುಡ್ಡಾಪುರ ದಾನಮ್ಮ ಕೂತಂಗ ಕೂತಾರು.
ಯಾರಿವ ಯಾರು? ಹೌದು, ಸಲ್ಲಿಸುತ್ತಾ ಹಾ ಹೆಂಗ ಕೂತದೇವ? ಏನ್ ಹೆಂಗ ಚಸ್ಮಾ ಹಾಕೊಂಡ್ ಕುಂದಿರ್ತಾಳ ಹೇಮರೆಡ್ಡಿ ಮಲ್ಲಮ್ಮ?
ಏ
ಕೌದಿ ಹೊಚ್ಕೊಂಡ್ ಕೂತಾರ. ಏನ್ ಗುಡ್ಡಾಪುರ ದಾನಮ್ಮ ಕೌದಿ ಹೊಚ್ಕೊಂಡ್ ಕುಂದಿರ್ತಾಳನ? ಏನ್ ಕಾಲು ಚಾಚ?
ಏ ಮುದ್ಕೋಣ್ಣ, ನೀ ಏನು ತಪ್ಪು ತಿಳಿಬೇಡ.
ಹಾ ಹೇಳ್ರಿ. ಹಾ
ನನ್ನ ಮಕ್ಳು ಹಾಡಾಕ ಬಂದಾರ ಅಂತೇಳಿ ನಾಲ್ಕು ನುಡಿ ಕೇಳಾಕ ಬಂದಾರ, ಅದಕ್ಕ ಅವ್ರ ಹಂಗ ಕೂತಾರ ಅಂತೇಳಿ ವರ್ಣನೆ ಮಾಡಿ ಹೇಳಿದ್ಯಾ.
ಹಾ ಹಾ ಹೇಳುವ.
ಅದಕ್ಕ ಇರ್ಲಿ. ಆ ಅಲ್ಲಿ ನಮ್ಮ ಅವ್ವನ ಬಳಗ ಕೂಡೈತಿ, ಇಲ್ಲಿ ನಮ್ಮ ಅಪ್ಪನ ಬಳಗ ನಮ್ಮ ಅಣ್ಣನ ಬಳಗ ಬಹಳ ಚಂದ ಕೂಡ್ಯಾರ.
ಕೂಡ್ಯದಲ್ರಿವ.
ಸರ್ಜೋಡಿ ಕಲಾವಂತರಿಗೆ
ಹಾ
ಮತ್ತ ನಮಗ ಈಗಾಗಲೇ ಪ್ರಶ್ನೆ ನಡೆದಾವ,
ಸರ್ಜೋಡಿ ಕಲಾವಂತರ ಮ್ಯಾಳಿಗೆ ನಮಗ ಅವರಿಗೆ.
ಪ್ರಶ್ನೆ ನಡೆದಾವ.
ಹಾ
ಆ ಇಲ್ಲಿ ಕೂಡಿರ್ತಕ್ಕಂತ ಅಪ್ಪನ ಬಳಗಕ್ಕ ಅವ್ವನ ಬಳಗಕ್ಕ ಯಾರ ಪ್ರಶ್ನೆ ಕೇಳಬೇಕಲ್ಲ ಅಂತೀನಿ.
ನೀವು ನಾ ಏನಂತೀನಿ, ಕುತ್ತವ್ರಿಗೆ ಕಾಡವ್ರು ಹಾಡವ್ರು ಅದ ಗೊತ್ತಾಗಲ್ದು.
ಹೌದು
ಕೂತು ದೈವಕ್ಕೆ ಪ್ರಶ್ನೆ ಕೇಳ್ತೀರಿ, ಅವ್ರಕ್ಕಿಂತ ಬಹಳ ಶಾಣ್ಯರ್ನ.
ಮುದುಕೋಣ, ದೈವ ಅಂದ್ರೆ ದೇವರಿದ್ದಂಗ, ಹಾಡೋರಿಬ್ರು ದೈವದ ಮಕ್ಕಳಿದ್ದಂಗ.
ಹಾ ಹೇಳ್ರಿ. ಮತ್ ನಾವ್ ಹಿಮ್ಮ್ಯಾಳದವ್ರು.
ಏ ಏ ನೀವು ದೈವದ ಮಕ್ಕಳಿದ್ದಂಗ.
ಹಾ
ಅದಕ್ಕ ಯಾಕಪ್ಪ ಅಂತಂದ್ರ ಆ ಮೊಟ್ಟ ಮೊದಲು ನನ್ನ ತಾಯಿ ಬಳಗಕ್ಕ ಪ್ರಶ್ನೆ ಏನಪ್ಪಾ ಅಂತಂದ್ರ ಚಿತ್ತಿಟ್ಟ ಕೇಳ್ರಿ.
ಹಾ ಹಾ ಹೇಳ್ತಾರ, ಕೇಳುವ ಕೇಳ.
ಈ ಕೆಂಪಟ್ಟಿ ಗ್ರಾಮದೊಳಗ
ಅರಣ್ಯ ಸಿದ್ಧನ ಜಾತ್ರೆ ಐತಂದ್ರ
ಆರ್ಯಾಣ ಸಿದ್ದನ ಜಾತ್ರೆ ಐತಪ್ಪ ಅಂತಂದ್ರ ನಮ್ಮವ್ವನ ಅವುಗಳನ್ನ ಕರ್ಸಿರ್ತಾರ, ಇಲ್ಲ ತಪ್ಪಲ್ ಹಾಕಿರ್ತಾರ ನೋಡ್ರಿ.
ಫೋನ್ ಹಚ್ಚಿ. ನನಗ್ ಗೊತ್ತಿಲ್ಲ ಬಾಯ್, ನಿನಗ ಗೊತ್ತ ಹೇಳಿ.
ಫೋನ್ ಹಚ್ಚಿ ಕರ್ಸಿರ್ತಾರ.
ಹಾ
ಆ ಜಾತ್ರೆ ಮುಗಿಸ್ಕೊಂಡು ಮುಂಜಾನೆ ಎದ್ದು ಕೂಡ
ಆ ಕೆನಾಲಕ್ ಹೋಗಿಲಾಕ,
ಅತ್ತಿ ಸೀರೆ ತಾಯಿ ಸೀರೆ ತಗೊಂಡು ಹಳ್ಳಕ್ಕ ಉಗ್ಯಾನ್ಗ್ಯಾಕ ಹೊಕ್ಕಾರ,
ಹಾ ಹಳ್ಳಕ್ ಹೋಗಿಲಾಕ ಹೋಗ್ತಾರ.
ಹಳ್ಳಕ್ಕ ಉಗ್ಯಾನ್ ಉಗಿಲಾಕ ಹೊಕ್ಕಾರ.
ಹಾ
ಅಲ್ಲಿ ತಾಯಿ ಸೀರೆ ಮೇಲೆ ಎಟ್ಟ ಪ್ರೀತಿ ವಿಶ್ವಾಸ ಇಟ್ಕೊಂಡು
ಎರಡು ಮೂರು ಸರಿ.
ಎರಡ್ ಮೂರ್ ಸಲ ಸಾಬನ್ ಹಚ್ಚಿನ ತಿಕ್ಕಿ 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 ಉಗಿತಿರಲ್ಲ, ಹಂಗ ಗಂಡನ ಮನೆಯೊಳಗ ಬಂದ ಬಳಕ ಅತ್ತಿ ಸೀರೆ ಒಬ್ಬರ ಒಗದಿನ ಅನ್ನೋರಿದ್ರ ನಮ್ಮ ಅವ್ವನ ಬಳಗದವ್ರ ಕೈ ಹತ್ರ ಹೇಳು ನೋಡುನು.
ಹ್ಮ್ ಅಲ್ಲೇನ ಕೈ ಎತ್ತಿತ್ತಾರ ಯವ್ವ, ಮಣ್ಣು ತಿನ್ನೋ ಕಂಪನಿ ಅಲ್ಲೇನ ಎತ್ತದ.
ಏ ಎತ್ತಿತ್ತಿದ್ರ ಅವ್ರ ಕೈ ಕರೆ ಅವ್ರ ಕೈಯಾಗ ಕೂಸುಗಳದಾವು.
ಹ ನೀ ಬಾಳ ಮುಚ್ಚ ಹೇಳ್ಬೇಡ ಅಲ್ವಾ, ಹೇಳಿ.
ಅದಕ್ಕ ಆ ಇರ್ಲಿ, ನಮ್ಮ ಅಪ್ಪನ ಬಳಗಕ್ಕ ನಮ್ಮ ಅಣ್ಣನ ಬಳಗಕ್ಕ ಇನ್ನೊಂದು ಪ್ರಶ್ನೆ ಕೇಳಬೇಕಾಗೈತಿ.
ಹಾ ಈ ಅಣ್ಣನ ಬಳಗ ಕೇಳ್ತೀರ, ಕೇಳಿಲ್ಲ ನೋಡೋನು.
ಒಂದು ಟೇಬಲ್ ಮ್ಯಾಲ
ಒಂದು ಟೇಬಲ್ ಮೇಲೆ
ಒಂದು ಬಟ್ಲದಾಗ ಹಾಲ, ಇನ್ನೊಂದು ಬಟ್ಲದಾಗ ದಾರು ಹಾಕಿಟ್ರ ನೀನ ಕುಡಿತೀಯಲ್ಲೋ ಮಗನ.
ದಾರು ಅಂದ್ರೆ ಏನು ಮಾನಿಂಗನ?
ಹಾ, ಇವ ಹಾ
ಏ ಸಾಯಕತ್ತಾಗ ಶನಿ ಕಡರ ಹಿಲ ಕೂತಾಗ ಹಂದಿ ಕಡ್ತತ್ ಎಟ್ಟ ಕಾಡತ್ತಿರು ಮಾತಾಡುವತ್ನಾಗ.
ಇವನ ಇದು ಬೇಕಾಗಿತ್ತ ಮಣಿಂಗನ.
ಅದಕ್ಕ ಯಾಕಪ್ಪ ಅಂತಂದ್ರ ಆ ನಮ್ಮ ಅಪ್ಪನ ಬಳಗಕ್ಕ ಒಂದು ಟೇಬಲ್ ಮ್ಯಾಲ ಒಂದು ಬಟ್ಲದಾಗ ಹಾಲ, ಇನ್ನೊಂದು ಬಟ್ಲದಾಗ ದಾರು ಹಾಕಿಟ್ರ
ಹಾ, ದಾರು ಅಂದ್ರೆ
ಆ ದಾರು ಮ್ಯಾಗ ಎಟ್ಟ ಪ್ರೀತಿ ವಿಶ್ವಾಸ ಐತಿಲ್ಲ, ದಾರು ಅಂದ್ರೆ ಎಟ್ಟ ಹಿಗ್ಗಿ ಸಾಯ್ತಿರಲ್ಲ,
ಹೌದು, ದಾರು ಅಂದ್ರೆ ಎಷ್ಟು ಜೋಲು ಸೋರಿಸ್ತಿರ್ಲ.
ಅಟ್ಟೆ ಪ್ರೀತಿ ವಿಶ್ವಾಸ ಹಾಲಿನ ಮ್ಯಾಗು ಐತಿ ಅನ್ನಂಗ ನಮ್ಮ ಅಪ್ಪನ ಬಳಗದವ್ರು ಅಣ್ಣನ ಬಳಗದವ್ರು ಒಬ್ರು ಇದ್ರೆ ಕೈ ಎತ್ತಿರಿ ನೋಡುನು. ಈ ಎತ್ತಿದ್ರು ಎತ್ತಿದ್ರ
ಎತ್ತಿದ್ರ ಹೌದು, ಎತ್ತಿಬೇಕಂತ ಎತ್ತಲಿಲ್ಲವ.
ಮತ್ತ್ಯಾಕೆ ಎತ್ತಿದ್ರ
ಎಷ್ಟು ಗಂಡಸ್ ಮಕ್ಕಳೊಳಗ ಒಬ್ಬರ ಕೈ ಎತ್ತಲಿಕ್ಕೆ ಈ ಗಂಡಸ್ ಜಾತಿಗೆ ಅವಮಾನ ಆಕದ ಎತ್ತಿದ್ರ ಅವ್ರು.
ಹಿಂಗಂದಿ?
ಅವರು ನನಗತ್ತೆ ನೀರು ಹಾಕ್ಲಾರ ಓಟಿ ಹೊಡ್ಯಾರ.
ಅದಕ್ಕೆ ಇರ್ಲಿ, ಆ ಬಹಳನು ಮಾತಾಡಿ ಬಾಳ ಹೇಳಿ ದೈವಕ್ಕೆ ವಜ್ಜಾಗೋದು ಬೇಡ.
ಹಾ, ವಾಜ್ಯ ಆಗಬೇಡ್ರಿ.
ಅದಕ್ಕೆ ಚಾಲ ದಾಟಿ ಹಾಡುನು
ಹಾ, ಚಾಲ ದಾಟಿ ಯಾವ್ದು ಬಾಯಿ?
ಕೇಳ. ಕೊಡಿಸಿದ ಕಾಲಗೆಜ್ಜೆ ಕೈಯಾಂದ ಬಿಚ್ಚಿ ಒಗದ್ಯಾನ ಒಲೆಯಾಗ. ಏ ಮಂದಿಯ ಮಾತ ಮಂದಿಯ ಮಾತ ಮನಗಂಡ ತುಂಬಿಕೊಂಡಿ ನಿನ್ನ ತಲೆಯಾಗ. ಏ ಹಚ್ಚು ಚುಚ್ಚು ಮಂದಿ.